ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಗುಂಟೂರು ಕೃಷಿ ಮಾರುಕಟ್ಟೆ ಸಂಬಂಧಿಸಿದಂತಹ ನಿನ್ನೆ ನಡೆದ ತೇಜ, ಬ್ಯಾಡಗಿ, ಸೂಪರ್ 10, ದೇವನೂರು ಡಿಲಕ್ಸ್ ಮುಂತಾದ ಒಣಮೆಣಸಿನಕಾಯಿ ವಿವರಗಳನ್ನು ನೋಡ್ತಿದ್ದೀವಿ. ಮಾರ್ಚ್ 12, 2024. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ನೋಡ್ತಿದ್ವಿ ತೇಜ ವೆರೈಟಿ ಒಣಮೆಣಸಿನಕಾಯಿ ಕಡೆ ಮಿನಿಮಮ್ ಬೆಲೆ ಬಂದು 1554, ಮಾಡೆಲ್ ಬೆಲೆ 19,500, ಮ್ಯಾಕ್ಸಿಮಮ್ ಬೆಲೆ 37,000 ರೂಪಾಯಿ ರೇಟ್ ಎಂಬುದು ಗರಿಷ್ಠ ಬೆಲೆಯನ್ನು ಹೆಚ್ಚಿನ ಬೆಲೆ ಹೋಗಿದೆ. ಇನ್ನು 33334 ನಂಬರ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 4,000, ಹೆಚ್ಚಿನ ಬೆಲೆ ಮಾಡೆಲ್ ಬೆಲೆ ಬಂದು 14,000, ಹೆಚ್ಚಿನ ಬೆಲೆ 20,500. ತಾಳು ವೆರೈಟಿ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 3,000, ಮಧ್ಯಸ್ಥ ಬೆಲೆ 8,000, ಹೆಚ್ಚಿನ ಬೆಲೆ 19,500. ದೇವನೂರು ಡಿಲಕ್ಸ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 8,000, ಮಧ್ಯಸ್ಥ ಬೆಲೆ 14,000, ಹೆಚ್ಚಿನ ಬೆಲೆ 19,000 ರೂಪಾಯಿ ರೇಟ್ ಎಂಬುದು ಹೋಗಿದೆ ಸ್ನೇಹಿತರೆ. ಇಲ್ಲಿ ಬಾಡಿಗೆ ಒಣಮೆಣಸಿನಕಾಯಿ ಬಂದು ಗುಂಟೂರು ಮಾರ್ಕೆಟಲ್ಲಿ ಕಡಿಮೆ ಬೆಲೆ 7,000 ರೂಪಾಯಿ, ಮಧ್ಯಸ್ಥ ಬೆಲೆ 13,000, ಹೆಚ್ಚಿನ ಬೆಲೆ 38,000 ರೂಪಾಯಿ ರೇಟ್ ಎಂಬುದು ಗರಿಷ್ಠ ಬೆಲೆ ಹೆಚ್ಚಿನ ಬೆಲೆ ಎಂಬುದು ಹೋಗಿದೆ. ಇದು ಒಂದು ಟಾಪ್ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿ, ಟಾಪ್ ವಾಗಿರುವ ಒಣಮೆಣಸಿನಕಾಯಿ ಈ ರೀತಿ ಹೋಗಿರ್ತದೆ ಸ್ನೇಹಿತರೆ. ಇನ್ನು 341 ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 6,000, ಮಧ್ಯಸ್ಥ ಬೆಲೆ 1700, ಹೆಚ್ಚಿನ ಬೆಲೆ 19,000. 4884 ಒಣಮೆಣಸಿನ ನಂಬರ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 12,000, ಮಧ್ಯಸ್ಥ ಬೆಲೆ 13,500, ಹೆಚ್ಚಿನ ಬೆಲೆ ಬಂದು 18,300 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ನಂಬರ್ 5 ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 3,800, ಮಧ್ಯಸ್ಥ ಬೆಲೆ 1500, ಹೆಚ್ಚಿನ ಬೆಲೆ 1700 ರೂಪಾಯಿ ರೇಟ್ ಎಂಬುದು ಇದೆ ಸ್ನೇಹಿತರೆ. ಇನ್ನು 273 ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಬಂದು 9,000, ಮಧ್ಯಸ್ಥ ಬೆಲೆ 14,500, ಹೆಚ್ಚಿನ ಬೆಲೆ 15,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಸೂಪರ್ 10 ಒಣಮೆಣಸಿನಕಾಯಿ ಬಂದು ಗುಂಟೂರು ಮಾರ್ಕೆಟಲ್ಲಿ ಕಡಿಮೆ ಬೆಲೆ 1200 ರೂಪಾಯಿ, 12,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ 15,500, ಹೆಚ್ಚಿನ ಬೆಲೆ 16,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಲ್ಲಿ ಟಾಪ್ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿ ಬಂದು 16,000 ರೂಪಾಯಿ ಎಂಬುದು ಹೋಗಿದೆ. ಇನ್ನು ಲೋ ಕ್ವಾಲಿಟಿ ಅಂದರೆ ಕಡಿಮೆ ಬೆಲೆ ಬಂದು 12,000 ರೂಪಾಯಿ ರೇಟ್ ಎಂಬುದು ಹೋಗಿರುತ್ತದೆ ಸ್ನೇಹಿತರೆ. ಇಲ್ಲಿ ಓವರಾಲ್ ಆಗಿ ಗುಂಟೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಹೆಚ್ಚಿನ ಬೆಲೆ 38,000 ರೂಪಾಯಿ ಬ್ಯಾಡಗಿ ಒಣಮೆಣಸಿನಕಾಯಿ ಎಂಬುದು ಹೆಚ್ಚಿನ ಬೆಲೆ ಹೋಗಿದೆ ಅಂತ ಹೇಳ್ಬೋದು. ನಂತರ ತೇಜ ಒಣಮೆಣಸಿನಕಾಯಿ 37,000 ರೂಪಾಯಿ ಹೆಚ್ಚಿನ ಬೆಲೆ ಹೋಗಿರ್ತದೆ ಸ್ನೇಹಿತರೆ. ಇದಿಷ್ಟು ಗುಂಟೂರು ಕೃಷಿ ಮಾರ್ಕೆಟ್ ಸಂಬಂಧಿಸಿದಂತಹ ಒಣಮೆಣಸಿನಕಾಯಿ ವಿವರಗಳು. ದಿನಾಂಕ ಬಂದು 13-3-2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.